ಪಾಲಕ್ ಹಾಕಿದ್ದು.
ಹಾಂ.
ಪಾಲಕ್ ಹಾಕಿ 45 ದಿವಸ ಬೆಳೆದು ಅದರಲ್ಲಿ ಮೊಸಪ್ಪು ಸಾರು ಮಾಡಿ ಇಲ್ಲೇ ತಿಂದು ಚಾಪೆ ಹಾಕೊಂಡು ಇವಾಗ ಎಲ್ಲ ಸ್ವಲ್ಪ ಗಲೀಜಾಗಿದೆ, ಅವಾಗ ಇನ್ನೂ ನೀಟಾಗಿತ್ತು.
ಓಕೆ.
ಎಲ್ಲ ಅಲ್ಲೇ ಮಲ್ಕೊಂಡು ಈ ಬರ್ಡ್ಸ್ ಜೊತೆ ಮಾತಾಡಿಕೊಂಡು.
ಲೈಕ್ ಯೋಚನೆ ಮಾಡಿ, ಗಸಗಸೆ ಗಿಡ ನೆರಳು, ಬಾಳೆ ಎಲೆ, ಆಮೇಲೆ ನಿಮ್ಮ ಜಮೀನಲ್ಲೇ ಬೆಳೆದಿದ್ದ ಬಾಳೆ ಹೂವಿನ ಇದು, ಆಮೇಲೆ ಅದಕ್ಕೆ ಉಪಯೋಗಿಸೋ ಎಣ್ಣೆ ಕೂಡ ನಾವು ಕಡಲೆಕಾಯಿ ಮಾಡಿಸಿದ್ವಲ್ಲ, ಅದ್ರದ್ದೇ ಎಣ್ಣೆ ಆಡಿಸಿದ್ವಿ.
ಹಾಂ. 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 ಓಕೆ. ಹಾಂ ಹಾಂ. ಓ, ನೀವು ಕಡಲೆಕಾಯಿ ಇಲ್ಲೇ ಬೆಳೆದಿದ್ದು?
ಹೌದೌದು, ಇಲ್ಲೇ ಬೆಳೆದಿದ್ನ.
ಪಾಲಕ್ ಹಾಕಿದ್ದು.
ಹಾಂ.
ಪಾಲಕ್ ಹಾಕಿ 45 ದಿವಸ ಬೆಳೆದು ಅದರಲ್ಲಿ ಮೊಸಪ್ಪು ಸಾರು ಮಾಡಿ ಇಲ್ಲೇ ತಿಂದು ಚಾಪೆ ಹಾಕೊಂಡು ಇವಾಗ ಎಲ್ಲ ಸ್ವಲ್ಪ ಗಲೀಜಾಗಿದೆ, ಅವಾಗ ಇನ್ನೂ ನೀಟಾಗಿತ್ತು.
ಓಕೆ.
ಎಲ್ಲ ಅಲ್ಲೇ ಮಲ್ಕೊಂಡು ಈ ಬರ್ಡ್ಸ್ ಜೊತೆ ಮಾತಾಡಿಕೊಂಡು ಅವ್ರ ಹತ್ರ ಎಲ್ಲ ಕತೆಗಳು ಕೇಳ್ತಾ ಇರ್ತೀವಿ.
ಹಾಂ ಹಾಂ.
ಎಲ್ಲೋಗಿದ್ದೆ, ಯಾವಾಗ ಬಂದೆ, ಇಲ್ಲಿ ಒಂದು ಗೂಡು ಕಡುತ್ತೆ, ಯಾವಾಗ ಕಟ್ತೀಯಾ, ಅದೆಲ್ಲ ನಾವು ಮಾತಾಡ್ತಾ ಇರ್ತೀವಿ ಅದ್ರ ಜೊತೆ.
ಹಾಂ. ಓಕೆ, ಅಲ್ಲಿ ನೋಡಿ ಯಾವುದೋ ಮಾತಾಡೋಕ್ಕೆ ರೆಡಿ ಆಗಿದೆ. ಇದೇನಕ್ಕೆ ಸರ್ ಈಗ?
ಬನ್ನಿ ಸರ್, ಬಾಳೆ ಎಲೆ ಊಟಕ್ಕೆ ಸರ್.
ಅಲ್ಲ, ಈಗ ಏನಕ್ಕೆ ತೊಗೊಂಡ್ರಿ ಇದನ್ನ ಎಲ್ಲನ? ಊಟಕ್ಕೆ. ನೀವು ಯಾವಾಗಲೂ ಇಲ್ಲಿ ಊಟಕ್ಕೆ ಬಾಳೆ ಎಲೆನೇ ಕಟ್ ಮಾಡೋದು?
ಹೌದು ಹೌದು ಸರ್, ಹೌದು.
ನೋಡಿ, ಬಾಳೆ ಇತ್ತು ಅಂತಂದ್ರೆ ನಮ್ಗೆ ಎರಡು ಪ್ರಯೋಜನ.
ಒಂದು ಹೇಳ್ದಂಗೆ ಬಾಳೆ ಹಣ್ಣು ಬಾಳೋದೊಂದು, ಇನ್ನೊಂದು ಬಾಳೆ ಎಲೆ ಇದೆಯಲ್ಲ ಅದು.
ಹಾಂ, ಅದ್ರಲ್ಲಿ ಊಟ ಮಾಡೋದೇ ಒಂದು ದೊಡ್ಡ ಸೌಭಾಗ್ಯ.
ಹೌದು ಹೌದು.
ಈ ಥರ ಬಾಳೆ ಸಿಗತ್ತೆ.
ಅಲ್ಲ, ನಿಮಗೆ ಹೇಳ್ಬೇಕಂದ್ರೆ ಈ ಗಸಗಸೆ ನೆರಳಲ್ಲಿ ಬಾಳೆ ಎಲೆನಲ್ಲಿ, ಅದರಲ್ಲೂ ಒಂದೊಂದ್ಸಲ ಈ ಬಾಳೆ ಹೂವಿನಲ್ಲಿ ವಡೆ ಮಾಡ್ತಾರೆ ಸರ್, ವಡೆ ಮಾಡ್ತಾರೆ.
ಹಾಂ, ಬಾಳೆ ಎಲೆನಲ್ಲಿ. ಹಾಂ ಹಾಂ.
ಅಬ್ಬಾ.
ಓಕೆ.
ಮಾಡಿದ್ವಿ ಬಾಳೆ ಎಲೆ. ಲೈಕ್ ಯೋಚನೆ ಮಾಡಿ, ಗಸಗಸೆ ಗಿಡ ನೆರಳು, ಬಾಳೆ ಎಲೆ, ಆಮೇಲೆ ನಿಮ್ಮ ಜಮೀನಲ್ಲೇ ಬೆಳೆದಿದ್ದ ಬಾಳೆ ಹೂವಿನ ಇದು, ಆಮೇಲೆ ಅದಕ್ಕೆ ಉಪಯೋಗಿಸೋ ಎಣ್ಣೆ ಕೂಡ ನಾವು ಕಡಲೆಕಾಯಿ ಮಾಡಿಸಿದ್ವಲ್ಲ, ಅದ್ರದ್ದೇ ಎಣ್ಣೆ ಆಡಿಸಿದ್ವಿ.
ಹಾಂ ಹಾಂ. ಹಾಂ. ಓಕೆ. ಹಾಂ ಹಾಂ. ಓ, ನೀವು ಕಡಲೆಕಾಯಿ ಇಲ್ಲೇ ಬೆಳೆದಿದ್ದು?
ಹೌದೌದು, ಇಲ್ಲೇ ಬೆಳೆದಿದ್ನ ನಾವು ಕಡಲೆಕಾಯಿ ಮಾರಕ್ಕೆ ಹೋಗ್ಲಿಲ್ಲ, ನಾವು ಎಣ್ಣೆ ಮಾಡಿಸ್ಬಿಟ್ವಿ.
ಹ್ಞೂ ಹ್ಞೂ. ಹಾಂ. ಓಕೆ.
ಒಂದು 30 kg ಎಣ್ಣೆ ಆಯಿತು.
ಹಾಂ
ನಾವು ಒಂದು 5 kg ಇಟ್ಕೊಂಡು ನಮ್ಮ ಸ್ನೇಹಿತರೆಲ್ಲ ಹೇಳಿದರು, ಅವ್ರಿಗೆಲ್ಲ ಎಣ್ಣೆನ ನಾವು ಇದು ಕಳಿಸ್ಕೊಟ್ಟು ಶೇರ್ ಮಾಡಿದ್ವಿ.
ಹಾಂ ಹಾಂ ಹಾಂ. ಹಾಂ. ಓಕೆ.
ಅದು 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 ಇದೇ ಬೇರೆ, ಅದು ಅದು ಲೈಕ್ ಬಿಹೈಂಡ್ the words, ಅದು ಹೇಳೋಕ್ಕಾಗಲ್ಲ ಶಬ್ದಗಳಲ್ಲಿ.
ಹಾಂ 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 ಹಾಂ.
ಕೂತ್ಕೊಂಡು ಬನ್ನಿ ಸರ್.
ಓಕೆ, ಏನೀಗ ಊಟ ಮಾಡೋಣ ಅಂತೀರಾ?
Yes sir,
ಈಗ ಊಟ ಮಾಡಿದೆ ನಾನು ಹಂಗೆ ಹೋಗಲ್ಲ ಬಿಡಿ.
ಇಂಥ ಒಳ್ಳೆ ವಾತಾವರಣದಲ್ಲಿ ತೋಟದ ಮಧ್ಯೆ ಕುತ್ಕೊಂಡು ಊಟ ಮಾಡೋಕ್ಕೂ ಪುಣ್ಯ ಮಾಡಿರ್ಬೇಕು.
ಬನ್ನಿ ಬನ್ನಿ.
ಬನ್ನಿ ಸರ್ ಪ್ಲೀಸ್.
ಓಕೆ, ತಿಂಗಳಲ್ಲಿ ಒಂದು 10 ದಿನ ಈ ಥರ ಒಂದು ಊಟ ಮಾಡ್ತೀರಾ ನೀವು?
ಹೌದು ಸರ್.
12 ದಿನ, 10ರಿಂದ 12 ದಿನ.
ಹಾಂ ಹಾಂ. ನಿಮಗೆ ಅಲ್ಲಿ ಬೆಂಗಳೂರಲ್ಲಿ ಕುತ್ಕೋ ಊಟ ಮಾಡೋದಕ್ಕೂ ಇಲ್ಲಿ ಕುತ್ಕೋ ಊಟ ಮಾಡೋದಕ್ಕೂ ತುಂಬಾ ಬದಲಾವಣೆ ಇದೆ. ನಿಮ್ಗೆ ಯಾವುದು ಇಲ್ಲಿ ಇಷ್ಟ ಆಗುತ್ತಾ?
ಆಮೇಲೆ ಇನ್ನೊಂದೇನು ಗೊತ್ತಾ, ನಿಮಗೆ ಬ್ಯಾಂಗ್ಳೂರ್ನಲ್ಲಿ ಹೋದರೆ ನಾವು ಆಲ್ಮೋಸ್ಟು ಮಲಗೋದು 11 12 ಗಂಟೆ ಹಾಗೆ ಆಗುತ್ತೆ.
ಹಾಂ, ಓಕೆ,
ಈ OTT ಇದು ಅದು TVಸು ಅದೆಲ್ಲ ನೋಡಿಕೊಂಡು ಅಲ್ಲಿ ಟೈಮ್ ಇರುತ್ತೆ.
ಎಲ್ಲ ನೋಡಿಕೊಂಡು ಸ್ಕ್ರೀನ್ ಟೈಮ್ ಜಾಸ್ತಿ ಇರುತ್ತಾಗ.
ಆಮೇಲೆ ಎದ್ದೇಳೋದು ಅಷ್ಟೇ ಇರುತ್ತೆ. ಅಫ್ಕೋರ್ಸ್ ಇವಾಗ ಇದಿರೋದ್ರಿಂದ ಬೇರೆ ಟೈಮಲ್ಲಿ ಎದ್ಬಿಡ್ತಾ ಇದ್ವಿ 6 o'clockಗೆ. ಇವಾಗ 7 8 o'clock ಮೇಲೆ ಡೈಲಿ ಆ್ಯಕ್ಟಿವಿಟಿ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಊರಿನಲ್ಲಿ ಮಾರ್ನಿಂಗಲ್ಲಿ ಮಲಗೋದ್ರಿಂದ ಬೆಳಗ್ಗೆ 5:30ಗೆ ಎಚ್ಚರ ಆಗ್ಬಿಡುತ್ತೆ. ನಾವು ನೇಚರ್ ಕಾಲ್ ಮುಗಿಸ್ಕೊಂಡು ಇಲ್ಲಿ ಜಮೀನ್ಗೆ 6 ಗಂಟೆಗೆ ಬಂದುಬಿಟ್ರೆ ಇಲ್ಲೇ ಸನ್ರೈಸ್ ನೋಡ್ತೀವಿ ಆಲ್ಮೋಸ್ಟ್ 6:30 6:45ಗೆ.
ಹ್ಞೂ
ಸಂಜೆವರೆಗೂ ಇಲ್ಲೇ ಇದ್ದು ಇಲ್ಲಿ ಸನ್ಸೆಟ್ ಮುಗ್ದಾಗದೆ ಹೋದ್ರಂಗೆ ಇಲ್ಲೇ ನಾವು ಅಡುಗೆ ಮಾಡಿ ಹಾಟ್ ಬಾಕ್ಸಿಗೆ ಹಾಕೊಂಡ್ಬಿಟ್ಟಿರ್ತೀವಿ ಊಟನ.
ಹ್ಞೂ. ಇಲ್ಲ, ಸಾಯಂಕಾಲ ರಾತ್ರಿಗೂ ಇಲ್ಲೇ ಅಡುಗೆ ಮಾಡ್ತೀರಾ?
ರಾತ್ರಿಗೂ ಇಲ್ಲೇ ನೀವು ಮಾಡಿಬಿಟ್ಟಿರ್ತಾರೆ ಅವರು, ಅದನ್ನ ಹಾಟ್ ಬಾಕ್ಸ್ಗೆ ಹಾಕೊಂಡ್ಬಿಡ್ತೀವಿ.
ಹಾಂ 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 ಹಾಂ.
ಅಲ್ಲಿ ಹೋಗಿ ಊಟ ಮಾಡಿ 8 ಗಂಟೆಗೆಲ್ಲ ನಿದ್ದೆ ಬಂದ್ಬಿಡುತ್ತೆ ನಿಮಗೆ.
ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೆಲಸ ಮಾಡಿರ್ತೀರಾ ಪಾಪ.
ಕೆಲಸ ಮಾಡಿರ್ತೀರ.
ಹಾಂ
7:30ಗೆ ನಾನು ಬೆಡ್ ಹಾಕ್ತೇನೆ.
ಹಾಂ
ಒಂದು ಅರ್ಧ ಅವರ್ ಏನಾದ್ರು ಸುಮ್ಮನೆ ನೋಡೋಣ ಅಂತ ಹೇಳ್ಬಿಟ್ಟು ಓದೋದಕ್ಕೋ ಇಲ್ಲ ಮೊಬೈಲ್ ಡಾಟಾ ಸಿಕ್ಕಲ್ಲ, ಟ್ರೈ ಮಾಡ್ತೀನಿ ಸ್ಲೋ ಆಗಿ ಹೊಡಿತಾ ಸೈಕಲ್ ಹೊಡಿತಿರುತ್ತೆ.
ಹಾಂ ಹಾಂ. ಅದು ನಮ್ಮ ಪೇಷನ್ಸ್ನ ಚೆಕ್ ಮಾಡುತ್ತೆ.
ಮತ್ತೆ ಅದು ನೋಡೋಷ್ಟ್ರೊಳಗೆ ನಂಗೆ ನಿದ್ದೆ ಬಂದ್ಬಿಟ್ಟಿರುತ್ತೆ.
ನಾವು ಅವಾಗ ತೂಲ್ ಬಿಸಾಕ್ಬಿಡ್ತೀವಿ, ಅಯ್ಯೋ ನಮಗೆ ಡಾಟಾ ಸಿಗದೇ ಇರೋ ಕಡೆನೇ ಹೋಗ್ಬೇಕು ಆ್ಯಕ್ಚುಲಿ.
ಹಾಂ ಹೌದು, ಆಲ್ಮೋಸ್ಟ್ 8 maximum 8:15 will go to the sleep.
ಹಾಂ, Okay.
ಹಾಗೆ
ಒಳ್ಳೆ ಊಟ ಈಗ ರೆಡಿ ಆಗ್ತಾಯಿದೆ, ರೆಡಿ ಆಗಿದೆ.
ಬನ್ನಿ ಸರ್, ರೆಡಿ ಆಗಿದೆ ಸರ್, ಕೂತ್ಕೊಳ್ಳಿ ಬನ್ನಿ.
ಹಾಂ ಹಾಂ. ಏನು ಮಾಡ್ತಾರೆ ಚೆನ್ನಾಗಿ ಮೇಡಮು?
ಎಲ್ಲಾನು is like veg, non veg, we prefer vegetarian.
ಹ್ಞೂ ಹ್ಞೂ ಹ್ಞೂ.
ಇಲ್ಲಿ ನಮ್ಗೆ ವೆಜಿಟೇರಿಯನಲ್ಲಿ ಹೇಳಿದ್ನಲ್ಲ ಲಾಸ್ಟ್ ಟೈಮ್ ಪಾಲಕ್ ಹಾಕಿದ್ರು, ಪಾಲಕ್ ಸಾರು ಮುದ್ದೆ ಅದು ತುಂಬ ಚೆನ್ನಾಗಿರುತ್ತೆ.
ಓಕೆ. ಹಾಂ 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 ಹಾಂ. ಇವತ್ತೇನು ಮಾಡಿದ್ದೀರಾ ಮೇಡಮ್?
ಇವತ್ತು ವೆಜಿಟೇಬಲ್ ಪುಲಾವ್.
ಪಲಾವಾ? ನೀವೇನೋ ಅನ್ನ ಸಾರು ಮಾಡಿದ್ದೀರಾ ಅನ್ಕೊಂಡ್ರೆ ಪಲಾವ್ ಮಾಡ್ಬಿಟ್ಟಿದ್ದೀರಾ ಬಿರಿಯಾನಿ ರೇಂಜ್ಗೆ.
ಬಿರಿಯಾನಿ ರೇಂಜಿಗೆ ಏನೋ ಒಂದು ಮಾಡಿದ್ದೀನಿ.
ಮಸ್ತ್ ತಂದ್ವಮ್ಮ ಪ್ಯಾಕೆಟು
ಓಕೆ.
ಇಲ್ಲ.
ಮರ್ತವಾ?
ಹ್ಞೂ. ಇದು ಸೈಡ್ಗೆ ಪಲ್ಯ ಥರ ಹಾಕಿ ಸಂಕ್ರಾಂತಿ ಎಳ್ಳು ಬೆಲ್ಲ
ಕೂತ್ಕೊಳ್ಳಿ ಸರ್,
ಚೆನ್ನಾಗಿದೆ ಮೇಡಮ್, ಗಮ್ಮಂತಿದೆ ನೋಡಿ. ಹೋಟ್ಲಲ್ಲಿ ಇನ್ಸ್ಟಾಗ್ರಾಮ್ ರೀಲ್ಸಲ್ಲಿ ನೋಡಿದಿರಲ್ಲ, ಎಲ್ಲ ಅಲ್ಲಿ ಸಖತ್ತಾಗಿರುತ್ತೆ ಇಲ್ಲಿ ಸಖತ್ತಾಗಿರುತ್ತೆ ಆ ಥರ ಪ್ರಮೋಷನ್ ಮಾಡ್ತಾರೆ.
ಹ್ಮ್, ಹೌದು
ನಾವು ತೋಟದ ಮನೆಯಲ್ಲಿ ಊಟ ಎಷ್ಟು ಚೆನ್ನಾಗಿರುತ್ತೆ ಅಂತ ಪ್ರಮೋಷನ್ ಮಾಡೋಣ ಬನ್ನಿ. ತೋಟದ ಮನೆಯಲ್ಲಿ ಗಂಜಿ ಕುಡಿದ್ರು ಚೆನ್ನಾಗಿರುತ್ತದು.
ಹೌದು.
ಕೈ ತೊಳ್ಕೊ ಬರ್ತೀನಿ ಸರ್.
ಅಲ್ಲಿ ಸೋಪು ನೀರೆಲ್ಲ
ಬನ್ನಿ ಸರ್ ಪ್ಲೀಸ್.
ಸೋಪೇನು ಬೇಡ.
ದಾಲು ಮಾಡ್ತಾ ಇದ್ದೀನಿ.
ದಾಲ
ಹೌದಾ?
ಹಾ, ಹಂಚ್ಕೊಳಕ್ಕೆ ಒಂದು ಸಿಂಪಲ್ ಆದ ದಾಲು.
ಹೌದು.
ಈಗಲೇ ಮಾಡ್ತಿದ್ದೀರಾ? ಇನ್ನು ಒಲೆನೇ ಹಚ್ಚಿಲ್ಲ?
ಒಲೆ ಹಚ್ಚಿದೆ, ಅದು ಕಾಣಿಸ್ತಾ ಇಲ್ಲ, ಕಾಣಿಸ್ತಾ ಇಲ್ಲ.
ಹಾಂ.
ಒಲೆ ಹಚ್ಚಿದೆ.
ಓಕೆ.
ಇಲ್ಲಿ ರುಬ್ಬಕಲ್ಲುಗಳೆಲ್ಲ ಬಂದಿದೆ.
ರುಬ್ಬೋಕಲ್ಲು, ಮಿಕ್ಸಿ ಇಲ್ಲ.
ಹೌದು ಸರ್.
ಎಲ್ಲ ಇಟ್ಕೊಂಡಿದ್ದೀನಿ ಸರ್ ಅಲ್ಲಿ.
ರುಬ್ಬೋಕಲ್ಲು. ಈಗ ಸದ್ಯಕ್ಕೆ ಇದು ನಿಮ್ಮ ಮನೆ.
ಹಾ,
ಇನ್ನ ಇಲ್ಲೇ ಸ್ಟೇ ಆದ್ರೆ ಮನೆ ಮಾಡಬೇಕು ಅಂತ ಇಲ್ಲೇ ಪ್ಲಾನ್ ಇದೆಯಾ?
ಮನೆ ಮಾಡ್ಬಿಟ್ಟು ಇಲ್ಲಿ ಸ್ಟೇ ಆಗ್ತೀವಿ ಸರ್. ಈಗ ಯಾಕಂದ್ರೆ ಇಲ್ಲಿ ನೈಟಲ್ಲಿ ಕರೆಂಟ್ ಏನಿಲ್ಲ, ಸೊ ಸ್ವಲ್ಪ ಇವಾಗ ಸದ್ಯಕ್ಕೆ ಆಗಲ್ಲ ಮಲ್ಕೊಳಕ್ಕೆ ಇಲ್ಲಿ.
ಹಾಂ.
ಆಮೇಲೆ ಸ್ವಲ್ಪ ಚಿರತೆ ಕಾಟ ಇದೆ ಇಲ್ಲಿ.
ಚಿರತೆ ಕಾಟ.
ಹಾ, ಚಿರತೆ ಕಾಟ ಇದೆ.
ಚಿರತೆ ಇದೆ ಇಲ್ಲಿ ಪಕ್ಕದಲ್ಲೇ. ನಮ್ಮ ಗೇಟ್ ಹತ್ರನೇ ಎರಡು ಸಲ ಪಕ್ಕದ ಜಮೀನವ್ರು ನೋಡಿದ್ದಾರೆ.
ಹಾಂ ಹಾಂ.
ಒಂದು ದೊಡ್ಡ ಚಿರತೆ, ಎರಡು ಮರಿ ಚಿರತೆ.
ಓಕೆ.
ಈಗ 2 ಮಂತ್ಸ್ ಬ್ಯಾಕ್ ಫ್ಯಾಮಿಲಿ ಸಮೇತ ನೋಡಿದ್ದಾರೆ.
ಓ, ಫ್ಯಾಮಿಲಿ ಸಮೇತ. ಹಾಂ ಹಾಂ.
ಅದಕ್ಕೂ ಮುಂಚೆ ಇಲ್ಲಿ ನಮ್ಮ ಗೇಟ್ ಅಕ್ಕಪಕ್ಕದಲ್ಲೇ ಎರಡು ಮೂರು ನಾಯಿನೆಲ್ಲ ಎತ್ಕೊಂಡು ಹೋಗಿದೆ ಅದು.
ಓಕೆ.
ಚಿರತೆ ಕಾಟ ಇದೆ ಸ್ವಲ್ಪ ಅದಕ್ಕೆ.
ತುಂಬ ಜನ ಪ್ರಶ್ನೆ ಕೇಳ್ತಾರೆ, ಬೆಂಗಳೂರಿಂದ ತೋಟದಲ್ಲಿ ವಾಸ ಮಾಡೋರು ಅವ್ರು ಹೆಂಗೆ ಅವ್ರ ಲೈಫ್ನ ತಿರ್ಗಾ ಇಲ್ಲಿ ಬಂದು ಲೀಡ್ ಮಾಡ್ತಾರೆ? ಈಗ ಬೆಂಗಳೂರಲ್ಲಿ ತುಂಬ ಅವ್ರಿಗೆ ಎಲ್ಲ ಸೂಕ್ತ ಅನ್ಸಿರುತ್ತೆ ಬೆಂಗಳೂರು, ತಪ್ಪಿದ್ರೆ ಯಾವುದೇ ಒಂದು ನಗರ.
ಅಲ್ಲ, ಪ್ರತಿಯೊಂದಕ್ಕೂ
ತನ್ನ ಮಕ್ಕಳನ್ನ ಸ್ಕೂಲಿಗೆ ಸೇರಿಸೋದು, ಕರ್ಕೊಬರೋದು, ತನ್ನ ಆಫೀಸು, ತನ್ನ ಹೆಂಡತಿ ಅಲ್ಲಿ ಅವಳೆಲ್ಲ ಎಲ್ಲೆಲ್ಲಿ ಹೋಗ್ಬೇಕು, ಏನೇನು ಮಾಡಬೇಕು, ಮಾರ್ಕೆಟು ಎಲ್ಲ ಅವ್ರಿಗೆ ಗೊತ್ತಿರುತ್ತೆ, ತರ್ತಾರೆ. ನೀವು ಇಲ್ಲೆಲ್ಲ ಬಂದು ಹೆಂಗೆ ಮ್ಯಾನೇಜ್ ಮಾಡ್ತೀರಾ ಅಂತ ಕೇಳ್ತಾರೆ.
ಇಲ್ಲ, ಆಲ್ವೇಸ್ ನಮಗೆ ಚಿಕ್ಕ ಇದರಿಂದ ನಾನು ಅವಾಗ್ಲಿಂದ ನಾನು 10 to 5 ಜಾಬ್ಗೆ ಅಡಿಕ್ಟ್ ಆದವರಲ್ಲ.
ಹಾಂ ಹಾಂ.
ನಾನು ಬಿಸ್ನೆಸ್ಸಲ್ಲಿ ಇದ್ರಿಂದ we used to travel a lot.
okay.
It's like ನಾವು 2019ನಲ್ಲಿ ಒಂದು ಯುರೋಪ್ದು ಒಂದು 16 ದೇಶ ಸುತ್ತಾಡಿದ್ವಿ ಒಂದು 62 ದಿನ.
ಹ್ಞೂ ಹ್ಞೂ ಹ್ಞೂ.
ಅಲ್ಲಿ ಆಲ್ಮೋಸ್ಟ್ ಆಫ್ ನಾವು ಸುತ್ತಾಡಿದ್ದೆಲ್ಲ ಕಂಟ್ರಿ ಸೈಡೇ ಜಾಸ್ತಿ.
ಓಕೆ.
ಇಟಾಲಿನಲ್ಲಾಗಲಿ, ಸ್ಪೇನಲ್ಲಾಗಲಿ, ಅಲ್ಲೆಲ್ಲ ಅಲ್ಲಿ ನಾವು ಆಮೇಲೆ ಅಲ್ಲಿನ ರೈತರ ಲೈಫ್ ಸ್ಟೈಲ್ನು ಕೂಡ ಅಬ್ಸರ್ವ್ ಮಾಡಿದ್ವಿ.
ಹಾಂ ಹಾಂ
ಅವರೆಷ್ಟು ಹೊರಗಡೆ ಇದ್ರು ಎಷ್ಟು ಕಂಫರ್ಟಬಲ್ ಆಗಿ ಇದ್ದಾರೆ ಅವ್ರದ್ದು.
ಹಾಂ ಹಾಂ ಹಾಂ.
ಒಂದು ಅವರ ಫಿಸಿಕಲ್ ಏನಂದರೆ ನಿಮಗೆ ಬೇರೆ ರೀತಿಯ ಬೇಕಾದ ಅನುಕೂಲಗಳು ಮಾಡ್ಕೊಳ್ಳೋದು ಕಂಫರ್ಟೇಬಲ್ ಅಂದರೆ, ಇನ್ನೊಂದು ಮಾನಸಿಕವಾಗಿ ಪ್ರಿಪೇರ್ ಆಗೋದು ಅವರು.
ಹ್ಞೂ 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 ಹ್ಞೂ.
ಅದೆರಡು ಇದರಲ್ಲೂ. ಸೊ ಅದಾದ್ರದ್ದೊಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ಮಾಡ್ಕೊಳ್ಬೇಕು ನಮ್ಮ ಜಾಗದಲ್ಲೂ ಅಂತ ಅವ್ರು ಡಿಸೈಡ್ ಮಾಡ್ಕೊಂಡ್ವಿ.
ಓಕೆ.
ಅದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ವಿ ಸರ್ ನಾವು ಹೀಗೇನೆ.
ಹ್ಞೂ ಹ್ಞೂ ಹ್ಞೂ.
ಅದನ್ನು ಒಂದೊಂದಾಗಿ ಒಂದೊಂದಾಗಿ ಒಂದು ಮಾನಸಿಕವಾಗಿ ಸಿದ್ಧವಾಗಿದ್ದೀವಿ ಇರೋದ್ರಲ್ಲಿ ನಾವು ಅದರಲ್ಲೇ ಕಂಫರ್ಟ್ ಅಂತ ಇದು ಮಾಡ್ಕೊ, ಆಮೇಲೆ ಬೇಕಾಗಿದ್ದ ಕಂಫರ್ಟಬಿಲಿಟಿನ ಗ್ರ್ಯಾಜುವಲಾಗಿ ಕ್ರಿಯೇಟ್ ಮಾಡ್ಕೊಳ್ಳೋದು ನಾವು ಆ ಥರ.
ಹಾಂ ಹಾಂ ಹಾಂ. ಓಕೆ. ಈ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರಲ್ಲ, ಸ್ಕೂಲ್ಗೆಲ್ಲ ಹೋಗುವಂಥ ಮಕ್ಳುಗಳು, ಅಂಥವ್ರು ಇಲ್ಲಿಗೆ ಬಂದು ಸೆಟ್ಲ್ ಆಗೋದು ತುಂಬ ಕಷ್ಟ ಅಲ್ವಾ?
ಸ್ವಲ್ಪ ಎಜುಕೇಷನ್ ವೈಸು ನೀವು ನೋಡಿದ್ರೆ ಆದ್ರೂ ಇವಾಗ ಏನು ನಿಮಗೆ ಸರ್, ಎಲ್ಲೇ ನಿಮಗೆಲ್ಲ ನಿಮಗೆ ಏನು ಹೇಳ್ತೀವಿ ಬಿ ಕ್ಲಾಸ್ ಟೌನ್ಸಲ್ಲಿ, ಇವಾಗ ನಮ್ಗೆ ಹತ್ರದ ಸಿಟಿ 8 ಕಿಲೋಮೀಟ್ರು ನರಸೀಪುರ, ಅಲ್ಲೂ ನಿಮಗೆ ಸ್ಕೂಲು ಕಾಲೇಜಸ್ಗಳೆಲ್ಲ ಇದೆ, ಅಲ್ಲೇ ಇದೆ.
ಹ್ಞೂ ಹ್ಞೂ ಹ್ಞೂ.
ಇಲ್ಲಂದ್ರೆ ಅಪ್ ಅಂಡ್ ಡೌನ್ ಮಾಡ್ತಾ ಇದ್ದೆ.
ಎಜುಕೇಷನ್ನು ವೆಹಿಕಲ್ ಬರುತ್ತೆ, ಬೆಳಗ್ಗೆ ಪಿಕಪ್ ಮಾಡುತ್ತೆ ಮಕ್ಕಳನ್ನ, ಡ್ರಾಪ್ ಮಾಡ್ತಾರೆ.
ಓಕೆ.
ನಾವು ಹೇಗೆ ನೀವು ಬಿಗಿನಿಂಗು ನಾವು ಯಾವ ಥರ ಕಂಡೀಷನ್ ಮಾಡ್ತೀವಿ ಮಕ್ಕಳನ್ನ ಅದ್ರ ಮೇಲೆ ಹೋಗುತ್ತೆ ಸರ್.
ಹಾಂ ಹಾಂ ಹಾಂ.
ನಿಮ್ಗೆ ಅಲ್ಲೂ ಸ್ಕೂಲ್ ಬಸ್ ಬರುತ್ತೆ ಸಿಟಿನಲ್ಲೂ, ಇಲ್ಲೂ ಸ್ಕೂಲ್ ಬಸ್ ಬರುತ್ತೆ. ಹಾಗೆ ಇವಾಗ ನೀವು ಹೇಳ್ದಂಗೆ ಅಲ್ಲಿ ಒಂದು ನೀವು ಹೆಂಗೆ ಮಾಡ್ಬೋದು, ನೀವು ಕಂಪೇರ್ ಮಾಡ್ಕೋಬೋದು.
ಹೌದು.
ಅಲ್ಲಿ ಒಬ್ಬ ಹುಡುಗ ಏನೋ ಕ್ಯಾಂಡಿ ಕ್ರಶೋ ಇಲ್ಲ ಒಂದು ಲಾಲಿಪಾಪೋ ಇಟ್ಕೊಂಡು ಹೋಗ್ತಾನೆ.
ಹ್ಞೂ.
ಇಲ್ಲಿ ಬೆಳೆಯೋ ಹುಡುಗ ಸೇಮ್ ಬಸ್ಸಿಂದ ಇಳಿದ ಮೇಲೆ ಅವಾಗ ತಾನೇ ಬಿದ್ದಿದ್ದೊಂದು ಹುಣ್ಸೆಹಣ್ಣನ್ನ ಇದು ಬಿದ್ದಿದ್ದೇನೋ ಅದ್ರ ಟೇಸ್ಟ್ ಅದೇ ಕೊಡುತ್ತೆ, ಇದು ಇದೇ ಕೊಡುತ್ತೆ.
ಹೌದು. ಹಾಂ ಹಾಂ ಹಾಂ.
ಎರಡೂ ಬಾಯಿ ರುಚಿ ಟೇಸ್ಟ್ ಬಡ್ಸ್ಗೆ ಟೇಸ್ಟ್ ಕೊಡುತ್ತೆ.
ಹೌದು.
ಅದನ್ನು ಇಟ್ಕೊಂಡು ಹೋದ್ರೆ ಯಾವ್ದು ಹೆಲ್ತಿ ಅಂತ ಹೇಳ್ಬಿಟ್ಟು ನಿಮಗೆ ನೀವೇ ನಿಮ್ಮ ಮಕ್ಕಳಿಗೆ ಅದು ಬೇಕೋ ಇದು ಬೇಕೋ ನಾವು ಡಿಸೈಡ್ ಮಾಡ್ಕೊಳ್ಬೇಕು ಅದನ್ನು ಅಷ್ಟೇ ಅದು.
ಹಾಂ ಹಾಂ ಹಾಂ. ಹೌದು. ಹಾಂ ಹಾಂ. ಮತ್ತು ಇನ್ನೊಂದು ದೊಡ್ಡ ಕಾರಣ ಅಂದರೆ ಪೊಲ್ಯೂಷನ್.
ಹಾಂ,
ನಗರದಿಂದ ಇಲ್ಲಿಗೆ ವಲಸೆ ಬರಬೇಕು ಅಂದರೆ ಪೊಲ್ಯೂಷನ್.
ಹೌದು.
ಅಲ್ಲಿಂದ ಬೇಸತ್ತಿರ್ತೀವಿ, ಉಸಿರಾಡೋಕ್ಕೆ ಸಮಸ್ಯೆ, ಆರೋಗ್ಯದ ಸಮಸ್ಯೆಗಳು, ಅದೆಲ್ಲ ಇಲ್ಲಿಗೆ ಬಂದರೆ ಓಡೋಗುತ್ತೆ.
ಹೌದು ಹೌದು ಹೌದು, ಪೊಲ್ಯೂಷನ್ ಫ್ರೀ, ಪೊಲ್ಯೂಷನ್ ಫ್ರೀ ಅದು.
ಹಾಂ ಹಾಂ.
ಅದಕ್ಕೆ ಅದೇ ಓನ್ಲಿ ಎಜುಕೇಷನ್ಗೆ ಅಂದರೆ ಇವತ್ತೊಂದು ದಿನ ಕನೆಕ್ಟಿವಿಟಿ ಅದೇ ಥರ ಎಲ್ಲ ಕಡೆ ಇದೆ. ನಿಮಗೆ ಬೇಕಾಗಿದ್ದ ಇನ್ಫಾರ್ಮೇಷನ್ನು, ಇವಾಗೇನು ಎಜುಕೇಷನ್ ಬಂದಿದೆ, ಇನ್ಫಾರ್ಮೇಷನ್ ನಾಲೆಜ್ಗೋಸ್ಕರ ಎಜುಕೇಷನ್ ಬೇಕು ಅಂತ ಹೇಳ್ತಾರೆ. ಇನ್ಫಾರ್ಮೇಷನ್ ನಾಲೆಜ್ಗೆ ಇವತ್ತೆಲ್ಲ ಕಡೆ ಕನೆಕ್ಟಿವಿಟಿ ಇದೆ. ನೀವು ಡಿಸಿಷನ್ ತಗೊಳ್ಳೋದ್ರ ಮೇಲೆ ಹೋಗುತ್ತೆ ಸರ್ ಅಷ್ಟೇ. ಅದು ಅರ್ಬನ್ನು ರೂರಲ್ಲು ಅಂತ ಹೇಳ್ಬಿಟ್ಟು it is on your hand only ಅದೆಲ್ಲ ಕೂಡ.
ಹೌದು ಹೌದು ಹೌದು. ಉಯ್, ನೀನು ಎಲ್ಲಿಂದ ಬಂದೋ?
ನಮ್ಮ ಪಕ್ಕದವನು.
ನಾನು ಹುಡುಕ್ತಾ ಇದ್ದೆ, ಯಾವ ನಾಯಿನೂ ಇಲ್ವಾ?
ಅದೇ ಇವರೇನೆ ಆ್ಯಕ್ಚುಲಿ ಈ ಲಾಸ್ಟ್ is brother, ಇಬ್ಬರು ಚಿರತೆಗೆ ದಾಳಿ ಆಗಿದ್ದು.
ಹಾಂ, ವಾ, ಚಿರತೆಗೆ ನಿನ್ನ ವಿಚಾರನೆ ಮಾತಾಡ್ತಾ ಇದ್ದ ಕಣೋ ಎಷ್ಟೊತ್ತು.
ಆಯ್ತಮ್ಮ.
ಆಯ್ತು ಆಯ್ತು ಆಯ್ತು, ಕೊಡಿಸ್ತೆ, ಒಂದೇ ಸೆಕೆಂಡ್.
ಓಕೆ.
ದಾಲ್ ಮಾಡ್ತಾ ಇದ್ದೀರಾ?
ಹಾಂ, ದಾಲ್ ಮುಗಿಸ್ಬಿಡೋಣ ಅಂತ, ಯಾಕಂದ್ರೆ ಬರೀ ರೈಸು, ಇಲ್ಲಿ ಮೊಸರಿಲ್ಲ.
ಹಾಂ. ಹ್ಞೂ, ಓಕೆ.
ಮೊಸರು ಮರ್ತೆ ಆ್ಯಕ್ಚುಲಿ ಮನೇಲಿತ್ತು.
ಹಾಂ ಹಾಂ
ಅದಕ್ಕೆ ನನಗೆ ಅದು ಬರೀ ರೈಸ್ ಇದ್ರೆ.
ನಮಗೆ ರೆಫ್ರಿಜಿರೇಟರ್ ಇಲ್ವಲ್ಲ, ಅಲ್ಲಿ ತೊಟ್ಟಿ ಒಳಗಡೆ ಮನೆಯಲ್ಲಿ ಮೊಸರು ಪ್ಯಾಕೆಟ್ನ ಡಿಪ್ ಮಾಡಿ ಇಟ್ಟು ಬಂದಿದ್ದೀವಿ.
ಹಾಂ. ಓಕೆ. ಹಾಂ ಹಾಂ.
ಬೆಳಗ್ಗೆ ಮರ್ತ್ಬಿಟ್ಟು ನಾವು ತರೋದು.
Okay okay.
ಹಾಂ
ನೀವೆಲ್ಲಿಟ್ಟೆಮ್ಮ? ಅಲ್ಲಿಗೆ ಹಾಕ್ದ?
ಹಾಂ, ಅದಕ್ಕೆ ಹಾಕ್ಬಿಟ್ಟೆ.
ಓಕೆ, ಇನ್ನೊಂದು ಇರುವಂತ ಇದಕ್ಕೆ
ದಾಲ್ನ ಬೇಯಿಸ್ಕೊಂಡಿದ್ದೀರಾ?
ಏನು ಸರ್?
ದಾಲ್ನ ಬೇಯಿಸ್ಕೊಂಡಿದ್ದೀರಾ?
ಹಾಂ ಹಾಂ, ಎಲ್ಲ ಆಯಿತು.
ಇಲ್ಲಿ ಕಾಣಿಸ್ತಾನೆ ಇಲ್ಲ.
ಆ್ಯಕ್ಚುಲಿ ಇದು ಸಿಂಪಲ್ಲು.
ಇದು ಕುಕ್ಕರಲ್ಲೇ ಬೇಯಿಸಿದ್ರಾ?
ಇಲ್ಲ, ಕುಕ್ಕರಲ್ಲಿಲ್ಲ, ಬೇರೆ ಇದರಲ್ಲಿ ಪಾತ್ರೆಯಲ್ಲಿ ಬೇಯಿಸಿ ಇವಾಗ ಒಗ್ಗರಣೆ ಮಾಡ್ತಾ ಇದ್ದೀನಿ ಅಷ್ಟೇ.
ಓ, ಓಪನ್ ಆಗಿ ಬೇಯಿಸ್ಕೊಂಡ್ರಾ? ಹಾಂ ಹಾಂ ಹಾಂ.
ಒಗ್ಗರಣೆ ಮಾಡಿ ಮತ್ತೆ ಅದನ್ನು ಬಿಸಿ ಮಾಡ್ತಾ ಇದ್ದೀನಿ.
ಓಕೆ.
ಒಗ್ಗರಣೆ ಅಂತೀನಿ, ಸಾರಿ, ಕಟ್ ಮಾಡಿ. ನಾನು ಹೇಳ್ತೀನಿ ಆಮೇಲೆ.
ಹಾಂ.
ಏಲಕ್ಕಿ ಪೌಡರು, ಏಲಕ್ಕಿ ಪೌಡರ್ ಸ್ವಲ್ಪ ಹಾಕ್ಬಿಟ್ಟು
ಓಕೆ ಓಕೆ. ಹಾಂ ಹಾಂ.
ಅವಕ್ಕೂ ಅನ್ನ ಹಾಕ್ತಾ.
ಹಾಕಿದೆ ಹಾಕಿದೆ.
ಅವನೇ ಫಸ್ಟ್ ತಿಂತಾರೋದು ನಮಗಿಂತ,
ಅವನು ನಾರಾಯಣ.
ಅವನೇ ತಿನ್ನಬೇಕು.
ಅಲ್ಲೇ ಉಲ್ಟಾ ಇಟ್ಟಿದ್ದೆಲ್ಲ ನಾನು. ಹೌದು ಸರಿ, ಹ್ಞೂ ಇರಲಿ.
ನೀನು ಯಾಕೆ
ಪುಲಾವ್ ಮೇಡಮ್ ಕೈ ರುಚಿ ತೋಟದಲ್ಲಿ ಹೇಗಿರುತ್ತೆ? ಈಗ ನೀವು ತರಕಾರಿ ಎಲ್ಲ ಬೆಳ್ಕೋಬೇಕು ಅಂತ ಪ್ಲಾನ್ ಇದೆಯಲ್ಲ ಮುಂದೆ?
ವೆಜಿಟೇಬಲ್ ಕೂಡ
ಇದೆ ಸರ್, ಹೋಗುತ್ತೆ ಸರ್, ಇದೆ ಸರ್.
ಇದೆ ಸರ್. ಬೆಳೆದಿದ್ದು ಇವಾಗೆಲ್ಲ ಸಮ್ಮರ್ಗೆ ಇದಕ್ಕೆ ಹೋಗ್ಬಿಟ್ಟಿದೆ.
ಹಾಂ.
I mean ಇದು ಮಳೆ ಬಂದಾಗ
ಮಳೆಗಾಲದಲ್ಲಿ
ಓಕೆ.
ಸುಮಾರು ಗಿಡಗಳು ಹೋಗ್ಬಿಡ್ತು ಸರ್.
ಸಾಕು ಸಾಕು. ಬದನೆಕಾಯಿ ತುಂಬ ಚೆನ್ನಾಗಿ ಬಂದಿತ್ತು ಉದ್ದು,
ಹಾಂ ಹಾಂ.
ಬದನೆಕಾಯಿ, ಬೆಂಡೆಕಾಯಿ.
ಆಮೇಲೆ ಲೇಡೀಸ್ ಫಿಂಗರು, ಬೆಂಡೆಕಾಯಿ ತುಂಬ ಚೆನ್ನಾಗಿತ್ತು.
ಓಕೆ. ಹಾಂ ಹಾಂ.
ಸ್ವಲ್ಪ ಬಡಿಸ್ಲಾ?
ಸ್ವಲ್ಪ ಹಾಕು. ನಮ್ದು ಏನು ಹೇಳ್ತಾರೆ, ತೋಟದ ಊಟ ಅಂತ ಹೇಳ್ತಾರಲ್ಲ ಹಾಗೆ ನಾವು ಇಲ್ಲಿ ಆ್ಯಕ್ಚುಲಿ ಏನಿಲ್ಲ, ಮಂತ್ಲಿ ಆಲ್ಮೋಸ್ಟ್ 10ರಿಂದ 12 ದಿನ.
ಹಾಂ ಸರ್. ಹ್ಞೂ.
ಈಗ ಆ್ಯಕ್ಚುಲಿ ಫಸ್ಟು ನಾವು ಬಾಳೆ ಹಾಕೋದಕ್ಕೂ ಮುಂಚೆ ಇಲ್ಲಿ ಟೀ ಕುಡ್ ಇದಿದೆಲ್ಲ ಬರುತ್ತಲ್ಲ, ಅದ್ರದ್ದು ಎಲೆ ತೊಗೊಂಬರ್ತಾ ಇದ್ವಿ.
ಹಾಂ.
ಅದು ಸ್ವಲ್ಪ ಹಿಂಗೆ ಅಗಲ ಬರುತ್ತೆ.
ಓಕೆ. ಹಾಂ ಹಾಂ.
ಆಮೇಲೆ ಅರಳುದು ಸ್ವಲ್ಪ ಬರುತ್ತೆ. ಅರಳು ಎಲೆ ಕೂಡ ಆಲ್ಮೋಸ್ಟು ಅಗಲ ಥರ ಅದನ್ನು ಯೂಸ್ ಮಾಡ್ತಾಯಿದ್ವಿ ನಾವು. ಬಾಳೆ ಬರೋ ಇದು ಮಾಡಿದ್ಮೇಲೆ ಶುರು ಮಾಡಿದ್ಮೇಲೆ ಮಿಸ್ ಮಾಡ್ತಾಯಿಲ್ಲ.
ಹ್ಞೂ.
ಈಗ ಆಲ್ಮೋಸ್ಟ್ ಒಂದು 13 ತಿಂಗಳಿಂದ ಬಾಳೆ ಎಲೆ ಊಟ ಮಧ್ಯಾಹ್ನ ತಿಂಗಳಲ್ಲಿ 12 ದಿನ. ಅದು ಹೇಳೋಕ್ಕಾಗಲ್ಲ, ಅದು ಈ ಕಡೆ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಬೇಕಷ್ಟೇ.
ಓಕೆ.
ಬಟ್
ತೋಟದಲ್ಲಿ ತಿನ್ನುವಂಥ ಎಕ್ಸ್ಪೀರಿಯನ್ಸೇ ಬೇರೆ ಅಲ್ವಾ?
ಹೌದು ಹೌದು ಹೌದು. ಹ್ಞೂ.
ತುಂಬ ಚೆನ್ನಾಗಿದೆ ಮೇಡಮ್.
<laughs>
ಹಾಂ, ತುಂಬ ಚೆನ್ನಾಗಿದೆ. ಚೆನ್ನಾಗಿಲ್ದಿರೋ ಊಟನೂ ಚೆನ್ನಾಗಿದೆ ಅನ್ಸ್ಬಿಡುತ್ತೆ. ಹಂಗಂತ ನಾನು ಸುಳ್ಳು ಹೇಳ್ತಲ್ಲ, ಚೆನ್ನಾಗಿದೆ.
Okay.
Thank you. Already ಹೇಳ್ದಂಗೆ ತೋಟದಲ್ಲಿ ಊಟ ಮಾಡೋ ಅನುಕೂಲದ ಬಗ್ಗೆ ಒಂದು ಊಟದ ರುಚಿ ಎಲ್ಲ, ಆಮೇಲೆ ಊಟದ ಪ್ರಿಪ್ರೇಷನ್ ಟೈಮಲ್ಲಿ ಈಗ ತರಕಾರಿ ಹೆಚ್ಚುತ್ತೀವಿ ಎಲ್ಲ ಮಾಡ್ತೀವಲ್ಲ, ತರಕಾರಿ ವೇಸ್ಟ್ ಆಗಲಿ, ಊಟ ಮಾಡಿದ್ಮೇಲೆ ನಾವು ಊಟದ ಎಲೆ ಇದು ಬಳಸಿದ ವಸ್ತುಗಳಾಗಲಿ, ನಿಮಗೆ ಏನು ವೇಸ್ಟ್ ಅನ್ಸಲ್ಲ, ಪ್ರತಿಯೊಂದು ಕೂಡ ಉಪಯೋಗ ಆಗುತ್ತೆ. ತೊಗೊಂಡೋಗಿ ಇನ್ನೊಂದು ಗಿಡದ ಅದೊಂದು ಬುಡದಲ್ಲಿ ಹಾಕ್ಬಿಟ್ರೆ ಆಗೋಯ್ತು. ಬಟ್ ಬೆಂಗಳೂರಿನಲ್ಲಿ ಆ ವೇಸ್ಟ್ ಮ್ಯಾನೇಜ್ಮೆಂಟೇ ಬಂದಿದೆ ಒಂದು ದೊಡ್ಡ ಪ್ರಾಕ್ಟೀಸ್ ಮಾಡಬೇಕು, ಡ್ರೈ ವೇಸ್ಟು ವೆಟ್ ವೇಸ್ಟು ಅಂತ.
ಹೌದು.
ತೋಟದ ಮನೆಯಲ್ಲಿ ಇದೊಂದು ಅಡ್ವಾಂಟೇಜ್ ನಮಗೆ. ಹಿಂಗೆ ತಿಂದ್ವಿ, ಆರಾಮಾಗಿ ತೊಗೊಂಡೋದ್ವಿ, ಯಾವ್ದಾದ್ರು ಗಿಡದೆಲ್ಲ ಇದಕ್ಕೆ ತೊಗೊಂಡೋಗಿ ಬುಡಕ್ಕೆ ಹಾಕಿದ್ವಿ ಅಷ್ಟೇ, ಆಗೋಯ್ತು.
ಹಾಂ, ಅಷ್ಟೇ.
ನೋಡಿ, ಇದೊಂದು ತಗೊಂಡೋದ, ಬಾಳೆ ಎಲೆ ತೊಗೊಂಡೋಗ್ದ, ನಮ್ಮ ದಾಸವಾಳಕ್ಕೆ ಹಾಕ್ದ, ದಾಸವಾಳಕ್ಕೆ ಒಳ್ಳೆ ಪೊಟ್ಯಾಶ್ ಆದಂಗೆ ಆಯ್ತು ಅದಕ್ಕೆ ಅಷ್ಟೇ.
ಹಾಂ ಹಾಂ. ಓಕೆ. ಇಷ್ಟೇ ಸರ್ ತೋಟದ ಜೀವನ.
ಎಂಜಾಯ್ ಮಾಡಲ್ಲ ಅದು ಅಂತ ಹೇಳಿದ್ರೆ, ನಾನು ಆಬ್ಲಿಗೇಷನ್ಗೋಸ್ಕರ ಮಾಡ್ತೀನಿ ಅಂದರೆ ಆಗಲ್ಲ,
ಹಾಂ ಹಾಂ. ಅವ್ರ ಕೋಪ್ರೇಷನ್ ಇರ್ಬೇಕು ಸರ್ ಮೊದಲಿಂದನೂ.
ತುಂಬ ದಿನ ಇರೋಕ್ಕಾಗಲ್ಲ ಅದು, ಬಲವಂತವಾಗಿ ಮಾಡೋಕ್ಕಾಗಲ್ಲ ತುಂಬ ದಿನ.
ಹೌದು. ಹಾಂ
ಅವರು ಎಂಜಾಯ್ ಮಾಡ್ಕೊಂಡು ಮಾಡಿದ್ರೇ ಅದು ಖುಷಿ ಅದು.
ಹಾಂ ಹಾಂ. ಓಕೆ.
ಮತ್ತು ತುಂಬ ಜನ ಸ್ನೇಹಿತರು ಹೇಳ್ತಾರೆ, she was working in Airtel almost 12 years, ಕಾರ್ಪೊರೇಟ್ ಆಫೀಸಲ್ಲಿ ವರ್ಕ್ ಮಾಡ್ತಾ ಇದ್ರು.
ಹಾಂ. ಹ್ಞೂ. ಓಕೆ.
ಹೆಂಗಿದ್ದವ್ರು ಸಡನ್ನ ಕಾಂಟ್ರಾಸ್ಟ್ ಅಲ್ಲಿಂದ ಇಲ್ಲಿಗೆ ಹೆಂಗೆ ಅಡ್ಜಸ್ಟ್ ಮಾಡ್ಕೊತಾ ಇದ್ದೀರಾ ಅಂತ.
ಅಡ್ಜಸ್ಟ್. ಹಾಂ, ಓಕೆ. ಅವ್ರಿಗೆ ಇಂಟ್ರೆಸ್ಟ್ ಇದ್ರೆ ಮಾತ್ರ ಅವ್ರು ಅಡ್ಜಸ್ಟ್ ಆಗ್ತಾರೆ.
ಅಷ್ಟೇ ಅಷ್ಟೇ. ನಿಮಗೆ ಇದ್ರೆ ಅವ್ರಿಗೆ ಹೊರಗಿನವ್ರಿಗೆ ಅದು ಅನ್ಸುತ್ತೆ ಕಷ್ಟ ಪಡ್ತಾ ಇದ್ದಾರೆ ಅಂತ.
ಹೌದು.
ನಮಗೆ ನೀವು ಆಕ್ಚುಲಿ ಒಳಗಡೆ ಅನುಭವಿಸ್ತಾ ಇರ್ತೀರಲ್ಲ, ನೀವು ಎಂಜಾಯ್ ಮಾಡ್ತಾ ಇದ್ದವ್ರು ನಿಮ್ಗೆ ಏನು ಅನ್ಸಲ್ಲ ಅದು.
ಹ್ಞೂ. ಹೌದು ಸರ್, ಹೌದು ಸರ್. ಇದಾಗಿತ್ತು ಈ ಒಂದು ತೋಟದ ಊಟ, ಮಧ್ಯಾಹ್ನದ ಊಟ.
ಹಾಂ,
ಈ ವಿಡಿಯೋ ಏನಕ್ಕೆ ಮಾಡಿದ್ದೀನಿ ಅಂತಂದ್ರೆ, ನಾವು ಏನೋ ಊಟ ಮಾಡ್ತಾ ಇದ್ದೀವಿ ಅಂತ ತೋರ್ಸಕ್ಕಲ್ಲ, ತೋಟದಲ್ಲಿ ಊಟ ಮಾಡೋದು ಎಷ್ಟು ನೆಮ್ಮದಿ ಆಗಿರುತ್ತೆ ಅಂತ ತೋರ್ಸಕ್ಕೆ.
ಹೌದೌದು ಹೌದು
ತೋಟದಲ್ಲಿ ಎಷ್ಟು ಆ ಒಂದು ಊಟದಲ್ಲೂ ಎಷ್ಟು ಸುಖ ಇರುತ್ತೆ, ಹಾಂ, ನೆಮ್ಮದಿ ಇರುತ್ತೆ.
ಹೌದು.
ಅಂತ ಅದು ನಿಮಗೆ ಗೊತ್ತು, ಎಕ್ಸ್ಪೀರಿಯನ್ಸ್ ಮಾಡಿರೋರಿಗೆ.
ಹೌದು.
ತುಂಬ ಜನ ರೈತರು ಗೊತ್ತಿರುತ್ತೆ, ನಾನು ರೈತರಿಗೆ ಹೇಳ್ತಲ್ಲ, ಹೊರಗಡೆ ಇರೋರಿಗೆ, ಗೊತ್ತಿಲ್ಲದೆ ಇರೋರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಹೌದು. ಅಲ್ಲ, ಅದು ಹೇಳಿದ್ನಲ್ಲ, ಊಟ ಅನ್ನೋದು ಕೂಡ ನಿಮಗೆ ಬರೀ ಒಂದು ಪ್ರೋಟೀನ್ಸು ನ್ಯೂಟ್ರಿಯೆಂಟ್ಸ್ ಅಷ್ಟೇ ಅಲ್ಲ, ಅದು ಇದಾಗಿ ಡಿವೈಡ್ ಮಾಡೋದಲ್ಲ. ನಿಮಗೆ ಆ ಟೇಸ್ಟ್ ಬಡ್ಸ್ಕೊಂಡು ನೀವು ಎಂಜಾಯ್ ಮಾಡ್ತೀರಾ, ಅಕ್ಕಪಕ್ಕ ಪಕ್ಕ ಅದು ವಾತಾವರಣದ ಕಾಂಟ್ರಿಬ್ಯೂಷನ್ ಇರುತ್ತೆ ಅದಕ್ಕೆ. ನಿಮಗೆ ಹೊರಗಡೆ ಬಂದು ಹಿಂಗೆ ಔಟ್ಡೋರಲ್ಲಿ ಊಟ ಮಾಡಿದಾಗ ನಗರದಲ್ಲಿರೋರು ಅವ್ರಿಗೆ ಗೊತ್ತಾಗುತ್ತೆ. ಯಾವಾಗಲೂ ಒಂದ್ಸಲ ಪಿಕ್ನಿಕ್ ಹೋದಾಗ, ಔಟಿಂಗ್ ಹೋದಾಗ, ಅವಾಗ ಮಾಡಿದಾಗ ಊಟ ಒಂದು ನೇಚರಲ್ಲಿ ಕುತ್ಕೊಂಡು ಊಟ ಮಾಡೋದು ಎಷ್ಟು ಅಡ್ವಾಂಟೇಜು, ಆ ಖುಷಿನೇ ಬೇರೆ ಅದು ಅನುಭವಿಸೋದೇ ಬೇರೆ.
ಎಲ್ಲ ಎಲ್ಲ ರೈತರಿಗೂ ಗೊತ್ತಿರುತ್ತೆ, ಊಟ ತೋಟದಲ್ಲಿ ಮಾಡೋದು ತಪ್ಪಿದ್ರೆ ಗದ್ದೆಲಿ ಮಾಡೋದು ಇವೆಲ್ಲ ಗೊತ್ತಿರುತ್ತೆ.
ಹ್ಞೂ.
ಆದರೆ ಎಲ್ಲ ರೈತನೂ ಕೂಡ ನ್ಯಾಚುರಲ್ ಆಗಿ ಬೆಳೆದು ನ್ಯಾಚುರಲ್ ಆಗಿ ಬೆಳೆಯೋ ತೋಟದಲ್ಲಿ
ಅವನೇ ಬೆಳೆದ, ಎಸ್ಪೆಷಲಿ ಅದರಲ್ಲೂ ಅವನೇ ಬೆಳೆದಂಥ ಪದಾರ್ಥಗಳನ್ನ ಅಡುಗೆ ಮಾಡ್ಕೊಂಡು ತಿನ್ನೋದಿದೆಯಲ್ಲ.
ಅದು ಬೆಸ್ಟು. ಅದು ಅವರೇ ಬೆಳೆದಿರೋದನ್ನ ಅಡುಗೆ ಮಾಡ್ಕೊಂಡು ತಿನ್ನೋದು ಬೆಸ್ಟು.
ಹ್ಮ್.
ಯಾರೋ ಬೆಳೆದಿರೋದು ಕೆಮಿಕಲ್ನಲ್ಲಿ ಬೆಳೆದಿರೋದನ್ನ ನಾನು ತಗೊಬಂದು ತಿಂತೀನಿ, ಅದು ಕೆಮಿಕಲ್ ಹಾಕಿರೋ ತೋಟದಲ್ಲಿ, ಅದು ವರ್ಸ್ಟ್ ಅದು ಅಲ್ವಾ?
ಹ್ಮ್. <laughs>
ನಾನು ಊಟ ಮಾಡೋದೇ ನನ್ನ ಆರೋಗ್ಯಕ್ಕಾಗಿ. ಅಲ್ಲಿ ಕೆಮಿಕಲ್ ಹೊಡಿತಾ ಇರ್ತಾನೆ, ಸ್ಪ್ರೇ ಮಾಡ್ತಾ ಇರ್ತಾನೆ, ಮಗ ಅಲ್ಲೊಂದು ಸಾಲ ಐತ್ ನೋಡು ಸ್ಪ್ರೇ ಮಾಡು, ಊಟ ಮಾಡ್ತಾ ಇರ್ತಾನೆ.
<laughs>
ಆ ಥರ ರೈತರು ತುಂಬಾ ಜನ ಇದ್ದಾರೆ.
ಹೌದು.
ಅವ್ನು ಸ್ಪ್ರೇ ಮಾಡಿದ್ದೆಲ್ಲ ಇವನು ಊಟಕ್ಕೆ ಹೋಗಿರುತ್ತೆ.
ಹೌದು.
ಅಲ್ಲಿ ಆ ತರಕಾರಿ ಅವ್ನು ತಿಂತಾರೋ ತರಕಾರಿಗೂ ಸ್ಪ್ರೇ ಮಾಡಿದ್ದಾರೆ, ಅವ್ನು ತೋಟದಲ್ಲಿ ಕೂತ್ಕೊಂಡು ತಿಂತವನೇ, ಅಲ್ಲೂ ಸ್ಪ್ರೇ ಹೊಡಿತವ್ರೆ.
ತರಕಾರಿನಲ್ಲೂ ಇದೆ, ತಿರ್ಗಾ ವಾತಾವರಣದಲ್ಲೂ ಕೂಡ.
ಈ ಹಂಗಾಗಿ ರೈತನಿಗೆ ಯಾಕೆ ಕ್ಯಾನ್ಸರ್ ಬಂತು ಅಂತ ಡಾಕ್ಟ್ರು ಸ್ವಲ್ಪ ಇದು ಮಾಡಿದಾಗ, ಕೆತಕ್ ನೋಡಿದಾಗ ರೈತನಿಗೆ ಈ ರೀತಿ ಕ್ಯಾನ್ಸರ್ ಬಂದಿರುತ್ತೆ. ಮೊದಲೆಲ್ಲ ಬರ್ತಾ ಇರಲ್ವಂತೆ ರೈತರಿಗೆ, ಅದೆಲ್ಲ ದೊಡ್ಡ ದೊಡ್ಡವ್ರಿಗೆ ಮಾತ್ರ ಬರ್ತಿತ್ತಂತೆ, ಈಗ ರೈತರಿಗೂ ಬರುತ್ತೆ.
ಹಾ. ಇಲ್ಲ, ಈಗಲೂ ಪ್ರಭಾವ ಕೆಲವರು ಪೂರ್ತಿ ಟೈಮ್ ಸ್ಪ್ರೇನೇ ಮಾಡ್ತಾ ಇರ್ತಾರಲ್ಲ ಸರ್, ಅದಕ್ಕೆ ತಗಲಾಕೊಂಡು ಸ್ಪ್ರೇ ಮಾಡ್ತಾ ಇರ್ತಾರಲ್ಲ.
ಹೌದು ಹೌದು
ಅಫ್ಕೋರ್ಸ್ ಅವರು ಮಾಸ್ಕು ಟವಲ್ ಎಲ್ಲ ಕಟ್ಕೊಳ್ತಾರೆ, ಮಾಡ್ತಾರೆ. ಬಟ್ ಏನೇ ಆದ್ರೂ ನೀವು 6 ಅವರ್ಸ್ 8 ಅವರ್ಸು ಅದ್ರ ಜೊತೆ ನೀವು ಉಸಿರಾಟ ಆಡ್ತಾನೆ ಇರ್ತೀರಾ ಅಂತ ಎಷ್ಟು ದಿನ ಆಗುತ್ತೆ ಸರ್ ಆ ಥರ?
ಹೌದು. ರೈತ ಮುಖ್ಯ. ಭೂಮಿ ಹಾಳಾಗ್ಲಿ, ನೀನೊಂದು ಸ್ವಲ್ಪ ಸ್ಪ್ರೇ ಮಾಡಬೇಕಾದ್ರೆ ಮುಖಕ್ಕೆ ಏನಾದ್ರು ಮಾಸ್ಕ್ ಹಾಕೋ, ಇಲ್ಲ ಹೆಲ್ಮೆಟ್ ಹಾಕೋ, ಇಲ್ಲ ಮಾಮೂಲಿ ಆಸ್ಪತ್ರೆಯಲ್ಲಿ ಹಾಕೋತಾರಲ್ಲ ಕಿಟ್ಟು, ಅದನ್ನೇ ತೆಗೆದು ಹಾಕೋ.
PPE kit.
ಭೂಮಿ ಹಾಳಾಗ್ಲಿ, ನೀನು ಉಳ್ಕೋಬೇಕು, ಅದು ನೀನು ಮುಖ್ಯ ನನಗೆ. ರೈತನೇ ದೇಶದ ಬೆನ್ನೆಲುಬು. ಮೇಡಮ್ ಏನು ಹೇಳ್ತೀರಾ ನೀವು? ಹಾಂ,
No, I don't want to say
ಅದ್ರ ಬಗ್ಗೆ ಅಲ್ಲ, ಊಟ ಮಾಡಿದ ಬಗ್ಗೆ. ರೈತರ ಬಗ್ಗೆ ಬೇಡ ಬಿಡಿ, ಊಟ ಮಾಡಿದ್ರ ಬಗ್ಗೆ.
ಊಟ.
ತೋಟದಲ್ಲಿ ಊಟ ಮಾಡೋದು ಎಷ್ಟು ಚಂದ.
Not getting the words.
I know, ನನಗೆ ಕಟ್ ಆನ್ ಇಲ್ಲ ತಾನೇ?
ಇಲ್ಲ, ಕಟ್ ಮಾಡ್ತೀನಿ ಹೇಳಿ.
ಇಲ್ಲ ಇಲ್ಲ ಇಲ್ಲ. ರೀಸನ್ is ನನಗೆ ಅಷ್ಟು ಕರೆಕ್ಟಾದ ಪದಗಳಿದೆಯಲ್ಲ, that ವರ್ಡ್ಸ್ ನನಗೆ ಕನ್ನಡದಲ್ಲಿ ಬರಲ್ಲ.
ಹಾಂ, ಪರವಾಗಿಲ್ಲ, ನೀವು ಇಂಗ್ಲೀಷಲ್ಲಿ ಮತ್ತು ಕನ್ನಡದಲ್ಲಿ ಎರಡರಲ್ಲೂ ಹೇಳಿ. ಎಲ್ಲ ಗೃಹಿಣಿಯರಿಗೆ ಈಗ ಈ ರೀತಿ ನ್ಯಾಚುರಲ್ ಫಾರ್ಮಿಂಗ್ ಮಾಡಬೇಕು ಅಂದ್ಕೊಂಡಿರೋ ಗಂಡ ಇರ್ತಾರೆ.
ಹ್ಞೂ ಹ್ಞೂ
ಅವರು ಗೃಹಿಣಿ ಆದವರು ಎಷ್ಟು ಮಟ್ಟಿಗೆ ಸಪೋರ್ಟ್ ಮಾಡಬೇಕು, ಅವರು ಎಷ್ಟು ತೊಡಗಿಸ್ಕೊಳ್ಬೇಕು, ಅವ್ರ ಕಾಂಟ್ರಿಬ್ಯೂಷನ್ ಎಷ್ಟಿರಬೇಕು?
ಕಾಂಟ್ರಿಬ್ಯೂಷನ್.
ಥಿಂಗ್ ಯಾರೇ ರೈತರು ಕೆಲಸ ಮಾಡಬೇಕು ಅಂದರೆ, ಇವಾಗ ನಾವು ಬಿಯಾನೋ ಸಿಟಿಯಿಂದ ಬಂದಿರೋರು, ಅವ್ರೊಬ್ರಿಗೆ ಅದು ಪ್ಯಾಷನ್ ಇದ್ದರೆ ಆಗಲ್ಲ, ಒಬ್ಬರಿಂದ ಕೆಲಸ ಆಗಲ್ಲ, ಇಬ್ಬರು ಇದ್ರೇ ಮಾತ್ರ ಆಗುತ್ತೆ. ನಾವಿಬ್ಬರು ಸೇರಿಕೊಂಡೇ ಇದು ಎಲ್ಲ ಈ ಮಾಡಿರೋ ಎಲ್ಲ ಇದರಲ್ಲೂ ಈಕ್ವಲಿ ನಾವು ಕಾಂಟ್ರಿಬ್ಯೂಟ್ ಮಾಡಿದ್ದೀವಿ. ಅದು ನೀರಿಂದ ಹಿಡಿದಾಗಲಿ, ಗಿಡ ಸೆಲೆಕ್ಟ್ ಮಾಡೋದ್ರಿಂದ ಆಗಲಿ, ಗಿಡ ಹಾಕೋದ್ರಲ್ಲಾಗಲಿ, ಎಲ್ಲದರಲ್ಲೂ ಈಕ್ವಲ್ ಆಗಿ ಇಬ್ಬರು ಮಾಡಿರೋದು. ಅವರು ಫಿಸಿಕಲ್ ಆಗಿ ಸ್ವಲ್ಪ ಮಾಡ್ತಾರೆ.
ನಿಜ ಅದು. ಹೌದು,
Obviously men has more strength. ನಮಗೆ ಫಿಸಿಕಲಿ ಸರ್ಟನ್ ಥಿಂಗ್ಸ್ ನಾವು ಮಾಡೋಕ್ಕಾಗಲ್ಲ, ಬಟ್ ನಾವು ಮೂಳೆ ಓಡಿಸ್ತೀವಿ. ಯಾವುದ್ರಲ್ಲಿ ಎಲ್ಲಿ ಹಾಕಬೇಕು, ಏನು ಮಾಡಬೇಕು, ಯಾವುದು ಉಪಯೋಗಕ್ಕೆ ಬರುತ್ತೆ, ನಮಗೆ ಮನೆಗೆ ಏನೆಲ್ಲ ಆಗುತ್ತೆ, ಇನ್ನೊಬ್ಬರಿಗೆ ಹೆಲ್ತ್ಗೆ ಏನು ವಿಷಯಗಳು ಒಳ್ಳೇದಾಗುತ್ತೆ, ಅದೆಲ್ಲ ನಾವು ಐಡಿಯಾಸ್ ಕೊಡ್ತೀವಿ. ಫಿಸಿಕಲಿ ಸರ್ಟನ್ ಥಿಂಗ್ಸ್ ಒಂದು ಎತ್ತೋದು, ಮಾಡೋದು, ಕಟ್ ಮಾಡೋದು, ಅದೆಲ್ಲ ಅವ್ರು ಮಾಡ್ತಾರೆ.
ನಿಜ ನಿಜ. Not only women ಅಂತ ಹೇಳಿದ ತಕ್ಷಣ not only ಅವ್ರು ಅಡುಗೆ ಮಾಡೋದ್ರಲ್ಲಿ ಮಾತ್ರ ಜೊತೆಗೆ ಸಪೋರ್ಟ್ ಮಾಡ್ತಾರೆ ಅಂತಲ್ಲ. ಇವನ್ ನಾನು ಹೇಳಿದ್ನಲ್ಲ, ಫಸ್ಟ್ ಇಯರ್ನಲ್ಲಿ ಫಸ್ಟ್ ಪ್ರತಿ ಗಿಡಗಳದನ್ನು ನಾವು ಡ್ರಿಪ್ಪರ್ 1300, 1400 ಡ್ರಿಪ್ಪರ್ಸ್ನ ಚೆಕ್ ಮಾಡ್ತಾ ಇದ್ವಿ. She used to do it almost. ನಾನು 700 800 ಮಾಡ್ತೀವಿ ಅಂದರೆ ಅವಳು 500 600 ಮಾಡ್ತಾ ಇದ್ಲು, ಅಪಾರ್ಟ್ ಫ್ರಮ್ ಅಡುಗೆ ಮಾಡೋದಲ್ದೇನೆ ಕೂಡ.
ಡ್ರಿಪ್ಪರ್ ಕಟ್ಕೊಂಡಿದ್ರೆ ಅದನ್ನ ಕ್ಲೀನ್ ಮಾಡೋದು.
ಆ ಡ್ರಿಪ್ಪರ್ ಕ್ಲೀನ್ ಮಾಡೋದು, ಪ್ರತಿಯೊಂದನ್ನು ಕಿತ್ತಿ ಮಾಡೋದು ಇದೆಯಲ್ಲ, ಆ್ಯಕ್ಚುಲಿ ನಿಮಗೆ 30-40 ಮಾಡೋಷ್ಟ್ರೊಳಗಡೆ ಎಲ್ಲ ಇದೆಲ್ಲ ಬಂದಿದೆ, ರೆಡ್ ಆಗಿಬಿಡುತ್ತೆ.
ಹ್ಮ್ ಓಕೆ.
ಆಮೇಲೆ ಉರಿಲಿಕ್ಕೆ ಶುರು ಆಗುತ್ತೆ. ನೀವು ನಾನು ಎಣ್ಣಾಳ್ಗಳು ಕರ್ಸ್ಕೊಬಂದ್ರು ಅವ್ರು 50-60 ಮೇಲೆ ಮಾಡ್ತಿರ್ಲಿಲ್ಲ ಅವರು. ಬಟ್ ನಮಗಿಲ್ಲ, ನಾವು ಮಾಡಲೇಬೇಕಾಗಿತ್ತು. ಆ ಥರ ನಾನು 700 800 ಮಾಡ್ತವ್ರೆ, ಆಕೆ ಕೂಡ 500 600 ಮಾಡ್ತಾಯಿದ್ರು.
ಹಾಂ ಹಾಂ
ಸೊ ಅಡುಗೆ ಒಂದೇ ಮಾಡ್ತಾರೆ, ಅದರಲ್ಲೇ ಒಂದೇ ಕಾಂಟ್ರಿಬ್ಯೂಷನ್ ಅಂತ ಅಲ್ಲ. ಆ ಥರ ಅಡುಗೆನೂ ಮಾಡಿ ಜೊತೆಗೆ ಅದನ್ನು ಮಾಡ್ಕೊಳ್ಳೋದಿದೆಯಲ್ಲ.
ಅಡುಗೆನೂ ಮಾಡಿ ಅದು ಮಾಡ್ತಿದ್ರು. ನಮ್ಮ ಕೆಲಸ ಗ್ರೇಟ್ ಅಲ್ಲ, ನಾವು ತೋಟದಲ್ಲಿ ತಿರ್ಗಾಡ್ಕೊ ಬರ್ತೀವಿ, ಅದು ಇದು ಅಷ್ಟೇ. ನೀವು ಅಡುಗೆನೂ ಮಾಡಿ ತೋಟನೂ ತಿರ್ಗಾಡಿದ್ರಿ ನಮ್ಮ ಜೊತೆ.
ಹೌದು, ನಾನು ಎಲ್ಲ ಗಿಡಗಳು ಬೆಳೆಸ್ತೀನಿ. ಲೈಕ್
ಹಾಂ ಹಾಂ
ತೊಗರಿ ಇಂದ ಅದನ್ನ ಕಟ್ ಮಾಡಿ ಅದರಲ್ಲಿ ಅಡಿಗೆ ಮಾಡ್ತೀವಿ. ಇಲ್ಲ ಇದು ಏನು ಹೇಳ್ತೀವಿ, ಲೇಡೀಸ್ ಫಿಂಗರು, ಕಾಯಿ ಇದೆಲ್ಲ ಬೆಳೆಸಿ, ಮತ್ತೆ ಪಾಲಕ್ಕು ಅದರೆಲ್ಲ ಬೆಳೆಸಿ, ಇಲ್ಲೇ ಬೆಳೆಸಿ ಅದನ್ನ ತಗೊಂಡು ಬಂದು ಅದರ ಅಡಿಗೆ ಮಾಡಿ ಇಲ್ಲಿ ನೆಮ್ಮದಿಯಾಗಿ ನಾವು ಇಬ್ಬರು ಕೂತ್ಕೊಂಡು ಊಟ ಮಾಡಿಬಿಟ್ಟು ಒಂದು 10 ನಿಮಿಷ ಹಂಗೆ ರೆಸ್ಟ್ ತಗೊಳ್ತಾ ಈ ನೇಚರ್ ಜೊತೆ ಮಾತಾಡಿಕೊಂಡು, ಈ ಗಿಡ ಮರ ಮತ್ತೆ ಎಲ್ಲ ಬರ್ಡ್ಸ್ ಜೊತೆ ಮಾತಾಡಿಕೊಂಡು ನಾವು ಟೈಮ್ನ ಕಳೀತೀವಿ. It's beautiful actually. ಅದು ವರ್ಡ್ಸ್ ಅಲ್ಲಿ ಎಕ್ಸ್ಪ್ಲೇನ್ ಮಾಡೋಕ್ಕಾಗಲ್ಲ.
ಹ್ಞೂ
You need to experience it.
Okay.
ನೀವು ಎಕ್ಸ್ಪೀರಿಯನ್ಸ್ ಮಾಡಿದ್ರೇ ಅದೆಲ್ಲ ಫೀಲ್ ನಿಮ್ಗೆ ಗೊತ್ತಾಗುತ್ತೆ. ಅದು ಎಲ್ಲರೂ ಕೆಲಸ ಮಾಡ್ತೀವಿ, ಚಿಕ್ಕ ವಯಸ್ಸಿಂದ ಓದ್ತೀವಿ, ಆಮೇಲೆ ಕೆಲ್ಸಕ್ಕೆ ಹೋಗ್ತೀವಿ, ಸಂಪಾದನೆ ಮಾಡ್ತೀವಿ. ಸಂಪಾದನೆ ಮಾಡಿದ್ಮೇಲೆ ಏನು ಮಾಡ್ತೀವಿ? ಒಂದು ಮನೆ ಮಾಡಬೇಕು, ಗಾಡಿ ತಗೋಬೇಕು, ಓಕೆನಾ? ಇದಾದ್ಮೇಲೆ ಮಕ್ಕಳನ್ನ ಓದಿಸ್ಬೇಕು, ಮದುವೆ ಮಾಡಬೇಕು. ಇದಾದ್ಮೇಲೆ ಇನ್ನೇನಿದೆ? When you do all this things, ನಮಗೆ ಅಂತ ನಾವು ಬಾಳ್ಬೇಕು. ಅದರಲ್ಲಿ ಒಂದು ನೆಮ್ಮದಿಯಾದ ಜೀವನ ಇರಬೇಕು. ಯಾವ ಟೆನ್ಷನು ಇಲ್ಲದೆ ಕಾರ್ಪೊರೇಟ್ ಲೈಫಲ್ಲಿ ಇರಬೇಕಾದ್ರೆ ನಾವು ಎಷ್ಟೋ ಟಾರ್ಗೆಟ್ ಇರುತ್ತೆ, ಸ್ಟ್ರಾಟಜಿ ಇರುತ್ತೆ, ಅದು ಇರುತ್ತೆ, ಇದು ಇರುತ್ತೆ, ಎಲ್ಲ ಮಾಡಿ ಒಂದು ಲೈಫ್ನ ಬಂದಿರ್ತೀವಿ. ಇದೆಲ್ಲ ಕಳೆದು ಒಂದು ನಮಗೆ ಆದ ಜೀವನವನ್ನು ಇಲ್ಲಿ ನಾವು ಕಳಿಬೇಕು ಅಂತ ಬಂದಿರೋದು ಇದು. ಸೊ ಇಲ್ಲಿ ನಮಗೆ ಒಂದು ಪೀಸ್ಫುಲ್ನೆಸ್ ಸಿಗುತ್ತೆ ನಮಗೆ ಲೈಫಲ್ಲಿ.
Okay madam, thank you madam.
Thank you.
Thank you sir.
Thank you, thank you Vinod.
ಇದು ಯಾವುದೇ ರೀತಿಯ ಒಂದು ಪ್ಲ್ಯಾನ್ ಮಾಡಿ ಮಾಡಿರೋ ವಿಡಿಯೋ ಅಲ್ಲ.
Okay,
ಹಂಗಾಗಿ ನಿಮ್ಮಲ್ಲಿ ಮೈಕ್ ಕಳಿಲ್ಲ, ವಾಯ್ಸ್ ಸರಿಯಾಗಿ ಕೇಳದೆ ಇದ್ರೆ ಪ್ರೇಕ್ಷಕರು ನೋಡಿದವರು ಏನು ಅನ್ನೋದು ಬೇಡ ಕಮೆಂಟಲ್ಲಿ.
yeah, they will understand.
ಏಯ್ ಮೈಕ್ ಕೊಡಬೇಕಿತ್ತು, ಯಾಕಂದರೆ ಇದು ಪ್ಲ್ಯಾನ್ ಮಾಡಿರೋ ವಿಡಿಯೋ ಅಲ್ಲ, ಇದು ಸುಮ್ಮನೆ ಒಂದು ರೀತಿ
ಹೌದು ಹೌದು, ಕ್ಯಾಂಡಿಡ್ ಇದ್ದಂಗೆ ಒಂದು ರೀತಿ.
It is a very candid video ಇದು.
Candid video shoot.
ಹೌದು,
ಹಂಗಾಗಿ ಮೈಕ್ ಇರಲ್ಲ, ವಾಯ್ಸ್ ಸ್ವಲ್ಪ ಸಣ್ಣದಾಗಿ ಕೇಳಿಸ್ಬೋದು. ಇದೆಲ್ಲ ಪ್ಲ್ಯಾನ್ ಮಾಡಿ ಮಾಡಿಲ್ಲ, ಮತ್ತೆ ನಿಮ್ಗೊಂದು ಸುಮ್ಮನೆ ತೋರ್ಸೋಣ ಅಂತ, ಇದ್ರ ಮಜಾ, ಊಟದ ಮಜಾ ಹೇಗಿರುತ್ತೆ ತೋಟದಲ್ಲಿ, ಅದನ್ನು ತೋಟದಲ್ಲಿ ಒಂದು ಊಟದ ಮಜಾ ಹೇಗಿರುತ್ತೆ ಅನ್ನೋದು ತೋರ್ಸೋಕ್ಕೆ ಈ ಒಂದು ವಿಡಿಯೋ ಮಾಡಿರೋದು.
ಯಾ,
ನೀವು ಕೂಡ ತೋಟದಲ್ಲಿ ಊಟ ಮಾಡಬೇಕು ಅಂತಂದರೆ ಕೆಮಿಕಲ್ ಹಾಕಿ ತೋಟ ಮಾಡೋದಲ್ಲ ಹೆಚ್ಚು, ಕೆಮಿಕಲ್ ಹಾಕ್ತೆ ತೋಟ ಮಾಡಿ ಅದ್ರಲ್ಲಿ ಊಟ ಮಾಡೋದಿದೆಯಲ್ಲ ಅದು ಹೆಚ್ಚುಗಾರಿಕೆ ಅಂದರೆ ಅದು.
ಹೌದು
ಕೆಮಿಕಲ್ ಹಾಕಿ ನೀವು ಅಲ್ಲಿ ತೋಟದಲ್ಲಿ ಊಟ ಮಾಡೋದು ಒಂದೇ, ಹೋಟ್ಲಲ್ಲಿ ಊಟ ಮಾಡೋದು ಒಂದೇ.
ಹೌದು,
ಕೆಮಿಕಲ್ ಹಾಕಿರೋ ಪದಾರ್ಥಗಳು ನಿಮಗೆ ಗೊತ್ತಿರಲ್ಲ ಅದು ಕೆಮಿಕಲ್ ಹಾಕಿ ಬಂದಿರುವಂಥ ಪದಾರ್ಥಗಳು ಅಂತ. ಅದನ್ನು ಕೆಮಿಕಲ್ ಹಾಕಿರೋ ತೋಟದಲ್ಲಿ ತಿಂದರೆ ನಿಮ್ಮ ಆರೋಗ್ಯ ಇನ್ನೂ ಹಾಳಾಗತ್ತೆ ದುಪ್ಪಟ್ಟು. ಕೆಮಿಕಲ್ ಇಲ್ಲದೆ ನೀವೇ ಬೆಳೀರಿ, ಕೆಮಿಕಲ್ ಇಲ್ಲದೆ ಇರೋ ತೋಟದಲ್ಲಿ ಅದನ್ನು ಊಟ ಮಾಡಿ ಅಷ್ಟೇ.
ಅರ್ಥ ಮಾಡ್ಕೊಳ್ಳಿ ಆದಷ್ಟು ಬೇಗ ಅದನ್ನ ಅರ್ಥ ಮಾಡ್ಕೊಳ್ಳಿ, ಅಡಾಪ್ಟ್ ಮಾಡ್ಕೊಳ್ಳಿ ತಮ್ಮ ಇದರಲ್ಲಿ.
ಅಡಾಪ್ಟ್ ಮಾಡ್ಕೊಳ್ಳಿ. ಎಲ್ಲರ ಕೈಲೂ ಸಾಧ್ಯ ಆಗಲ್ಲ ಅಡಾಪ್ಟ್ ಮಾಡ್ಕೊಳ್ಳೋಕ್ಕೆ. ಮನೆ ಮುಂದೆ ಸ್ವಲ್ಪನಾರು ಜಾಗ ಇರುತ್ತೆ, ಅಲ್ಲಾರು ತರಕಾರಿ ಬೆಳ್ಕೊಳ್ಳಿ.
ಹೌದು,
ಹಳ್ಳಿಲೂ ಅಷ್ಟೇ, ಹಿತ್ತಲಿಂದ ಜಾಗ ಇರುತ್ತೆ ಬೇಜಾನ್, ಅವರು ಬೆಳ್ಕೊಳ್ಳಲ್ಲ, ಸಿಟಿಯಿಂದನೇ ತರೋದು ತರಕಾರಿಗಳನ್ನ. ಅಂಥವ್ರು ಕೂಡ ಬದಲಾಗಬೇಕು.
ಸೆಲ್ಫ್ ಡಿಪೆಂಡೆಂಟ್ ಆಗ್ಬೋದು.
ಹೌದು. Thank you sir, thank you madam.
Thank you so much.
Thank you Vinod.
Thanks Itan.